ಸತ್ಯಂ ವದ ಧರ್ಮಂ ಚರ ಎಂಬ ಲೋಕೋಕ್ತಿಯಂತೆ ಈ ಸರ್ಪಾಕ್ಷಿಪುರದೊಳಗೆ ಸತ್ಯವನ್ನು ನುಡಿದು ಧರ್ಮದಿಂದ ಬದುಕಿ ಪ್ರಜೆಗಳನ್ನೇ ನನ್ನ ಪರಿವಾರವೆಂದು ಭಾವಿಸಿದವನು ಈ ದಿವ್ಯ ಪುರುಷ ಸುಜನೇಂದ್ರ. ಆದರೆ ಶಿವನೇ ಸರ್ವಸ್ವವೆಂದು ತಿಳಿದ ಅತ್ತಿಗೆ ಅಮೋದಿನಿಯನ್ನ ಅಮಾನುಷವಾಗಿ ಕಾಲಾಂತಕನ ಪಾದಕ್ಕೆ ಸೇರಿಸಿಬಿಟ್ಟ ನನ್ನನ್ನು ಸರ್ಪಕಾಯ. ದಿವ್ಯ ಗುಣ ಸಂಪನ್ನ ವಜ್ರಂಕುಶ ಹಂಸನಂದನ ಸುತ್ತೆ ರೂಪ ಸಂಪನ್ನ ವರುಣಿಕಾಳ ಹೃದಯ ಪಂಜರದಲ್ಲಿ ಬಂದಿಯಾಗಿದ್ದಾನೆ. ನನಗೆ ಗೊತ್ತಾದರೆ ನಡೆಯುವುದು ಪಾಣಿಗ್ರಹಣವಲ್ಲ, ಘೋರ ರಣಾಂಗಣ, ಘೋರ ರಣಾಂಗಣ.
ಮಹಾಗುಣ ಸಂಪನ್ನ ಸದ್ಗುಣಗಳ ಗಣಿ ಸುಜನೇಂದ್ರ ಪ್ರಭುಗಳಿಗೆ ಪ್ರಣಾಮಗಳು.
ಪ್ರಣಾಮಗಳು ಆರ್ಯ, ಪ್ರಣಾಮಗಳು.
ಮಗು ಸುಜನೇಂದ್ರ, ಸರ್ಪಾಕ್ಷಿಪುರದ ಇತಿಹಾಸವನ್ನ ಸಂಪೂರ್ಣ ಬಲ್ಲವನು ನಾನು. ನಾನು ಜ್ವಾಲನಾಥ, ವಾಂಛಿತಾಪುರದ ದೊರೆ ಹಂಸನಂದ ನನ್ನ ಭಾವ.
ಇದೇನು ಆಶ್ಚರ್ಯ, ಇದೇನು ಆಶ್ಚರ್ಯ! ನೀನು ಇಲ್ಲಿ? ನಮ್ಮ ಸೈನಿಕರನ್ನು ಕೋಟೆಯ ಬಂಧನದಲ್ಲಿಸಿದವನು ಹಂಸಾನಂದ ಮಹಾರಾಜ. ಆದರೆ ವಜ್ರಂಕುಶ ವರುಣಿಕಳ ಹೃದಯ ಪಂಜರದಲ್ಲಿ ಬಂದಿಯಾಗಿದ್ದಾನೆ. ಈ ವಿಷಯ ನಿನಗೆ ಗೊತ್ತಿರಬೇಕಲ್ಲವೇ?
ಮಗುವೇ, ಉರಿಯುತ್ತಿರುವ ಸಮಸ್ಯೆಗೆ ಉತ್ತರ ನೀಡಲೆಂದೇ ಉತ್ಸುಕತೆಯಿಂದ ಉತ್ಥಾಪಕನಾಗಿ ಬಂದಿದ್ದೇನೆ. ಉತ್ತಮೋತ್ತಮ ಜ್ವಾಲನಾಥ.
ಆರ್ಯ, ಸರ್ಪಾಕ್ಷಿಪುರಕ್ಕೆ ಪಾದಸ್ಪರ್ಶ ಮಾಡಿದೀಯ. ನಿನ್ನಿಂದ ಉಪಕಾರವಾದರೆ ಆಲಿಂಗನ, ಅಪಕಾರವಾದರೆ ನಿನ್ನ ಹನನ, ನಿನ್ನ ಹನನ.
ಮಗು ಸುಜನೇಂದ್ರ, ಮೊದಲು ನಿನ್ನನ್ನ ಸರ್ಪಕಾಯನನ್ನ ಸರ್ಪಾಕ್ಷಿಪುರದ ಸಿಂಹಾಸನದಿಂದ ಕೆಳಗಿಳಿಸಿ ಗದಪಾಣಿಯಾದ ನೀನು ಸರ್ಪಾಕ್ಷಿಪುರದ ಅಧಿಪತಿಯಾಗು.
ಇದೆಂತ ಕರ್ಣಕೊಟ್ಟರ ಹಿತೋಪದೇಶ, ಇದೆಂತ ಕರ್ಣಕೊಟ್ಟರ ಹಿತೋಪದೇಶ!
ಪ್ರಜೆಗಳ ಮೇಲೆ ದೌರ್ಜನ್ಯ, ಅಬಲೆಯರ ಮೇಲೆ ಅನಾಚಾರ, ಋಷಿ ಮುನಿಗಳ ಮೇಲೆ ದಬ್ಬಾಳಿಕೆ ಮಾಡಿ ಅಟ್ಟಹಾಸದಿಂದ ಮೆರೆಯುತ್ತಿರುವ ನಿನ್ನಣ್ಣ ಸರ್ಪಕಾಯನನ್ನ ಗೌಪ್ಯವಾಗಿ ಹುಟ್ಟಡಗಿಸಿ ನಿಮ್ಮ ಸೈನಿಕರನ್ನ ಬಂಧನದಲ್ಲಿರಿಸಿರುವ ಆ ಹಂಸಾನಂದನನ್ನ ನೀನು ಯುದ್ಧದಲ್ಲಿ ಪರಾಭವಗೊಳಿಸಬೇಕು.
ಹಂಸಾನಂದ ಮಹಾರಾಜನನ್ನು ಸೋಲಿಸಿ ನಾನೇನು ಸಾಧಿಸುವುದಿದೆ ಜ್ವಾಲನಾಥ? ನಾನೇನು ಸಾಧಿಸುವುದಿದೆ?
<laughs> ಅಯ್ಯೋ ನನ್ನ ಮಗುವೇ, ಸಾಧಿಸಬೇಕಾಗಿರುವುದು ನೀನಲ್ಲ ಮಗು, ನಾನು.
ಓ ಓ, ಸರ್ಪಾಕ್ಷಿಪುರಕ್ಕೆ ನಾನು ಅಧಿಪತಿ ಆದರೆ ವಾಂಚಿಪುರಕ್ಕೆ ನೀನಾಗಬೇಕು ಅಧಿಪತಿ. ಇದೆಲ್ಲವೇ ನನ್ನ ಮಾತಿನ ಅರ್ಥ.
ಅದಕ್ಕಿಂತ ಪೂರ್ವ ಶಿವಭಕ್ತ ಅಜೇಂದ್ರನ ತಾಯಿಯಾದ ವರುಣಿಕಾಳನ್ನ ವಜ್ರಾಂಕುಶನ ಬಾಹುಬಂಧನಗಳಿಂದ ಬಂಧಿಸಬೇಕು. ಮುಂದಿನ ವಿಷಯ ತಿಳಿಸುವೆ ಮುಂದಿನ ಅಧ್ಯಾಯದಲ್ಲಿ.
ಏ ಜ್ವಾಲನಾಥ, ನಿನ್ನ ತರ್ಕಬದ್ಧ ಶ್ರದ್ಧೆಗೆ ಧನ್ಯನಾದೆ. ಏ ಜ್ವಾಲನಾಥ, ನಿನ್ನ ಉಪದೇಶ ಕೇಳುವ ಮೂರ್ಖ ನಾನಲ್ಲ.
ಮಗು ಸುಜನೇಂದ್ರ, ನೀನು ಜ್ವಾಲಾಮುಖಿಯನ್ನ ನೋಡಿರಬಹುದು, ಆದರೆ ಜ್ವಾಲನಾಥನ ಇನ್ನೊಂದು ಮುಖ ನೋಡಿಲ್ಲ. ನೋಡುವುದು ಬೇಡ. ಧಗಧಗನೆ ಉರಿಯುತ್ತಿರುವ ಜ್ವಾಲೆಗೆ ಇನ್ನೊಂದು ಹೆಸರೇ ಜ್ವಾಲನಾಥ. ಜ್ವಾಲನಾಥ.
ಅತಿ ವಿನಯ ಧೂರ್ತ ಲಕ್ಷಣ. ಜ್ವಾಲನಾಥ, ನಿನ್ನ ಉಪದೇಶ ಕೇಳಿಸಿಕೊಳ್ಳುವ ಮೂರ್ಖ ನಾನಲ್ಲ. ಧನುರ್ವಿದ್ಯೆ, ಶಸ್ತ್ರವಿದ್ಯೆ, ಯುದ್ಧವಿದ್ಯೆ ಹಾಗೂ ರಾಜನೀತಿಯಲ್ಲಿ ಅತ್ಯಂತ ರಣಶೂರ ಈ ವಿಜಯೇಂದ್ರ, ಈ ವಿಜಯೇಂದ್ರ.